ನೀವು ನಿನ್ನೆ ಮೊನ್ನೆ ಬಂದಂಥ ಹೇಳಿಕೆ ನೋಡಿದ್ರೋ ಏನೋ ಏನೋ ಗೊತ್ತಿಲ್ಲ, ಅಪ್ಡೇಟ್ ಆದ್ರೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ದೆಹಲಿಯಿಂದ ಬಂದ ಮೇಲೆ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿ ಪಿ ಯೋಗೀಶ್ವರ್ ಅವರು ಕೂಡ ಈಗ ಹಾಲಿ ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ತಾರು ಜುಲೈವರೆಗೂ ಕೂಡ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಜೊತೆಯಲ್ಲಿ ಕೇಂದ್ರದ ನಾಯಕರ ಬಳಿ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಲವಾರು ರಾಜ್ಯ ನಾಯಕರುಗಳು ಕೂಡ ದೆಹಲಿಯಲ್ಲಿ ಇದ್ದರು. ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತು ಹಲವಾರು ಗಂಟೆ ಚರ್ಚೆಯನ್ನು ಮಾಡಿ ಬಹುಶಃ ನಿನ್ನೆ ದಿನ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನತಾದಳ ಪಕ್ಷದ ಕಾರ್ಯಕರ್ತರುಗಳು ಕೂಡ ಅವರು ಹೇಳಿರ್ತಕ್ಕಂಥ ಮಾತಿಗೆ ನಾವು ಬೆಂಬಲವನ್ನು ಸೂಚಿಸಲಿಕ್ಕೆ ಇಷ್ಟಪಡ್ತೇವೆ. ಯಾಕೆಂದರೆ ನಮ್ಮಲ್ಲಿ ಯಾರದೇ ತಾರತಮ್ಯ ಆಗಬಾರ್ದು. ನಾವು ಒಟ್ಟಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಒಟ್ಟಾರೆಯಾಗಿ ಅಲ್ಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ನ ದೂರ ಇಡಲಿಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲುವಿಗೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸ್ತೇವೆ.
ತಮಗೆ ಟಿಕೆಟ್ ಕೊಟ್ಟರೆ ತಾವು ಸ್ಪರ್ಧೆ ಮಾಡ್ತಾರ ಅಂತ?
ನಾನು ಪಕ್ಷದ ಕಾರ್ಯಕರ್ತನಾಗಿ ದುಡಿಮೆ ಮಾಡ್ತೀನಿ ಮೂರು ಮುಕ್ಕಾಲು ವರ್ಷ.
ಅಲ್ಲ ಸರ್, ಈಗ ನಿಮ್ಗೆ ಟಿಕೆಟ್ ಕೊಟ್ರೆ ನೀವು ಸ್ಪರ್ಧೆ ಮಾಡ್ತೀರಾ?
ಇಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಅಣ್ಣ. ಯಾರು ಒಳ್ಳೆ ಕಾರ್ಯಕರ್ತರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಗುರುತಿಸಿ ಪಕ್ಷ ಟಿಕೆಟ್ ಕೊಡುತ್ತೆ. ಬನ್ನಿ, ಭಾಳ ಜನ ಈಗ ಚೆನ್ ಚೆನ್ ಒಂದ್ ಒಂದು ನಿಮಿಷ ಅಣ್ಣ.
ಅಲ್ಲ, ನೀವು ಆಕಾಂಕ್ಷಿ ಇದ್ದೀರಾ ಅಂತ? ನೀವು ಆಕಾಂಕ್ಷಿ ಇದ್ದೀರಾ ಇಲ್ಲ?
ಚನ್ನಪಟ್ಟಣದಲ್ಲಿ ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ನಾಯಕತ್ವ ಭಾಳ ಜನ ಇದೆ. ಸೆಕೆಂಡ್ ಲೈನ್ ಲೀಡರ್ಶಿಪ್ಪು, ಕಾರ್ಯಕರ್ತರುಗಳು ಸದೃಢವಾಗಿದೆ. ಇದು ಇವತ್ತಿಂದ ಅಲ್ಲ, ಸನ್ಮಾನ್ಯ ವರದೇಗೌಡರು ಎಂಬತ್ನಾಲ್ಕನೇ ಇಸ್ವಿನಲ್ಲಿ ದೇವೇಗೌಡರ ಜೊತೆಯಲ್ಲಿ ಅವ್ರ ಗರಡಿಲಿ ಬೆಳೆದಂಥವ್ರು ಸನ್ಮಾನ್ಯ ವರದೇಗೌಡರನ್ನ ಇವತ್ತು ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾವಾಗ ಸನ್ಮಾನ್ಯ ವರದೇಗೌಡರು ಕಾಲದ ನಂತರ ಹತ್ತೊಂಬತ್ತು ವರ್ಷ ಚನ್ನಪಟ್ಟಣದಲ್ಲಿ ನಮ್ಮದಾದಂಥ ಮತಗಳು ಹತ್ತತ್ರ ಅರವತ್ತು ಸಾವಿರ ಎಪ್ಪತ್ತು ಸಾವಿರ. ಈಗ ಸಿಮ್ಲಿಂ ನಾಗರಾಜ್ ಅಂತ ಒಬ್ಬರಿದ್ರು, ಭಾಳ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು. ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಇರಲಿಲ್ಲ, ಬಟ್ ನಿಷ್ಠೆ ಪ್ರಾಮಾಣಿಕತೆಯಲ್ಲಿ ನಂಬರ್ ಒನ್ ನಮ್ಮ ಪಕ್ಷಕ್ಕೆ. ಅಂಥವ್ರಿಗೆ ಗುರುತಿಸಿ ಪಕ್ಷ ಟಿಕೆಟ್ ಕೊಟ್ಟಾಗ ಐವತ್ತೆಂಟು ಸಾವಿರ ಮತಗಳು ಕ್ರೋಢೀಕರಿಸಿದ್ವು.